ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸಿಕೊಂಡು ಈ ಧ್ಯಾನವನ್ನು ನೀವು ನಾವೀಗ ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕಗಳು ಹದಿನಾರನೇ ಅಧ್ಯಾಯ ವಾಕ್ಯ ಆರು. ಪ್ರೀತಿ ಸತ್ಯತೆಗಳಿಂದ ಪಾಪ ನಿವಾರಣೆ, ಸರ್ವೇಶ್ವರನ ಭಯಭಕ್ತಿಯಿಂದ ಹಾನಿ ನಿವಾರಣೆ. ಪ್ರೀತಿ ಸತ್ಯತೆಗಳಿಂದ ಪಾಪ ನಿವಾರಣೆ, ಸರ್ವೇಶ್ವರನ ಭಯಭಕ್ತಿಯಿಂದ ಹಾನಿ ನಿವಾರಣೆ. ನಾವೆಲ್ಲರೂ ಕೂಡ ಮನುಷ್ಯರು. ಯಾರದನ್ನು ಒಪ್ಪಿಕೊಳ್ತಾರೆ ಅವರಿಗೆ ಅನ್ವಯ. ನಾವೆಲ್ಲರೂ ಮನುಷ್ಯರು ಸಂಪೂರ್ಣ ಅಲ್ಲ, ಪರಿಪೂರ್ಣ ಅಲ್ಲ. ಕೆಲವರು ಕೆಲವರು ದೇವರನ್ನೇ ನಂಬುವುದಿಲ್ಲ. ಯಾರು ದೇವರ ನಂಬುತ್ತಾರೆ, ವಿಶ್ವಾಸ ಇಡ್ತಾರೆ, ಅಂಥವರಿಗೆ ಖಂಡಿತವಾಗಿಯೂ ಇದು ಸೂಕ್ತವಾದ ಬೇಕಾದಂಥ ಮಾತು. ನಾವು ತಪ್ಪಿ ಬೀಳ್ತೇವೆ. ತಪ್ಪು ಎಲ್ಲರ ಜೀವನದಲ್ಲಿ ಕೂಡ ಆಗ್ತದೆ. ವಿಜ್ಞಾನ ಒಂದು ರೀತಿಯಲ್ಲಿ ಉತ್ತಮವಾದಂಥ ವಿಧಾನ. ವಿಜ್ಞಾನದಲ್ಲಿ ಏನು ಕಂಡು ಹಿಡಿತಾರೆ ಅದನ್ನು ಪುನಃ ಪುನಃ ಒಂದೇ ಪ್ರಾಣಿಗಳ ಮೇಲೆ ಅಥವಾ ಜನರ ಮೇಲೆ ಅದನ್ನು ಪ್ರಯೋಗ ಮಾಡ್ತಾರೆ. ಪ್ರಯೋಗ ಮಾಡಿ ಮಾಡಿ ಒಂದು ಹಂತಕ್ಕೆ ತಲು ಬಂದು ತಲುಪ್ತಾರೆ. ಆಗ ಅದರಿಂದ ಏನು ಫಲಿತಾಂಶ ಬರ್ತದೆ, ಈ ಫಲಿತಾಂಶ ಎಲ್ಲರಿಗೆ ಕೂಡ ಅನ್ವಯ ಆಗ್ತದೆ. ಕಾಯಿಲೆಗೆ ಮದ್ದು ನೀಡ್ತಾರೆ. ಈ ನೀಡುವಂಥ ಮದ್ದು ಅದು ಇರಬಹುದು ಇಲ್ಲಿ ಭಾರತದಲ್ಲಿ ಅಥವಾ ಇನ್ನೆಲ್ಲೋ ಆಫ್ರಿಕಾದಲ್ಲಿ, ಮತ್ತೆಲ್ಲಿಯೋ ಜಪಾನ್ ಅಥವಾ ಆಸ್ಟ್ರೇಲಿಯಾ, ಎಲ್ಲಿ ಕೊಟ್ಟರೂ ಕೂಡ ಈ ಒಂದು ಪ್ರತ್ಯೇಕ ಕಾಯಿಲೆಗೆ ಕಂಡು ಹುಡುಕಿದಂಥ ಮದ್ದು ಅದು ಎಲ್ಲ ಕಡೆಯಲ್ಲಿ ಕೂಡ ಆಗ್ತದೆ, ನಡೆಯುತ್ತದೆ, ಎಲ್ಲ ಕಡೆಯಲ್ಲಿ ಕೂಡ ಆಗ್ತದೆ.
ವಿಜ್ಞಾನ ಆ ವಿಷಯದಲ್ಲಿ ತಪ್ಪಿ ಬೀಳುವುದಿಲ್ಲ, ಆ ವಿಷಯದಲ್ಲಿ ಗ್ಯಾರಂಟಿ ಉಂಟು ಅದಕ್ಕೆ. ಎಲ್ಲ ಕಡೆಯಲ್ಲಿ ಎಲ್ಲರಿಗೂ ಕೂಡ ಆಗ್ತದೆ. ಆದರೆ ಆ ಸಂಶೋಧನೆ ಹಿಂದೆ ಏನುಂಟು ಅದು ನಾವು ಯಾವತ್ತೂ ಕೂಡ ಯೋಚನೆ ಮಾಡಲಿಕ್ಕೆ ಹೋಗುವುದಿಲ್ಲ. ಈ ಶೀತ, ಜ್ವರ ಅಥವಾ ಕೆಮ್ಮು ಇದಕ್ಕೆಲ್ಲ ಕೂಡ, ಮತ್ತೆ ಇನ್ನೇನು ಕಾಯಿಲೆ, ನಾವು ವೈದ್ಯರ ಹತ್ರ ಹೋದಾಗ ಅವರೇನು ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಮದ್ದನ್ನು ಬರೆದು ಕೊಡ್ತಾರೆ, ನಾವು ತಗೊಳ್ತೇವೆ, ಅದರಿಂದ ಈ ಕಾಯಿಲೆ ವಾಸಿ ಆಗ್ತದೆ. ಎಲ್ಲ ಕಡೆಯಲ್ಲಿ ಕೂಡ ಈ ಮದ್ದು ನಡೆಯುತ್ತದೆ. ಆದರೆ ಆ ಮದ್ದು ಕಂಡು ಹಿಡಿಯುವುದಕ್ಕಿಂತ ಮುಂಚೆ ಅನೇಕ ಬಾರಿ ಅದರ ಪ್ರಯೋಗ ಆಗ್ತದೆ. ಒಂದು ಸಲ ಈ ವಸ್ತುಗಳನ್ನು ಹಾಕಿದರೂ ಅಲ್ಲಿ ಮದ್ದು ಬಂತು, ಹಾಗಲ್ಲ. ಅದರ ಹಿಂದೆ ಅನೇಕ ಪ್ರಯೋಗಗಳು ಮತ್ತೆ ಅನೇಕ ಬಾರಿ ಅದನ್ನು ಮಾಡಿ ಮಾಡಿ ಕೊನೆಗೆ ಒಂದು ಹಂತಕ್ಕೆ ಬಂದು ತಲುಪ್ತಾರೆ. ಅದಕ್ಕಾಗಿ ಈ ಕೊರೋನಾ ಕಾಯಿಲೆ ಬಂದಾಗ ಎಲ್ಲರೂ ಕೂಡ ಹೆದರಿ ಹೋಗಿದ್ದರು, ಇದಕ್ಕೇನು ಮದ್ದು ಇಲ್ವೇ ಅಂತ ಹೇಳಿಕೊಂಡು. ಅದಕ್ಕಾಗಿ ಇದು ಒಬ್ಬರು ಇನ್ನೊಬ್ಬರಿಂದ ಹರಡದಾಗೆ ತಡೆಗಟ್ಟುವುದು ಹೇಗೆ, ಈ ಕಾಯಿಲೆ ಬಂದವರು ಅದರಿಂದ ಬಚಾವಾಗುವುದು ಹೇಗೆ, ಒಂದು ರೀತಿಯ ತ್ವರಿತ ರೀತಿಯಲ್ಲಿ ಈ ಒಂದು ಸಂಶೋಧನೆ ನಡೆಯುತ್ತಾ ಇತ್ತು. ಕೆಲವರು ಹೇಳಿದವರು, ಜ್ಞಾನಿಗಳು, ಈ ಮದ್ದು ಅಷ್ಟು ಬೇಗ ಕಂಡುಹಿಡಿಯಲಿಕ್ಕೆ ಆಗಲ್ಲ, ಕನಿಷ್ಠ ನಾಲ್ಕರಿಂದ ಐದು ವರ್ಷ ಆದರೂ ಬೇಕು ಅದಕ್ಕೆ ಅಂತ ಹೇಳಿಕೊಂಡು. ಆದರೆ ಅವಸರ ಎಷ್ಟಾಯ್ತು ಅಂತ ಹೇಳಿದರೆ ಆರು ತಿಂಗಳಲ್ಲಿ ಒಂದು ವರ್ಷದ ಒಳಗೆ ಅದಕ್ಕೆ ಮದ್ದು ಸಿಕ್ಕಿತು ಅಂತ ಪ್ರಪಂಚದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಅದನ್ನು ವಿತರಣೆ ಮಾಡಲಿಕ್ಕೆ ಶುರು ಮಾಡಿದರು. ಕೆಲವು ಕಡೆ ಧರ್ಮಾರ್ಥವಾಗಿ, ಇನ್ನು ಕೆಲವು ಕಡೆ ಹಣಕ್ಕಾಗಿ, ಮತ್ತೆ ಅದನ್ನು ಎಲ್ಲರೂ ಕೂಡ ತಗೊಳ್ಬೇಕು ಅಂತ ಕಡ್ಡಾಯವಾಗಿ ಆಜ್ಞೆಗಳನ್ನು ಕೂಡ ಹೊರಡಿಸಿದರು. ಅದರ ಪರಿಣಾಮ ಏನಾಗಿದೆ ಅಂತ ಹೇಳಿದರೆ, ಅನೇಕರು ಇವತ್ತು ಅದರ ಅಡ್ಡ ಪರಿಣಾಮವನ್ನು ಅನುಭವಿಸ್ತಾ ಇದ್ದಾರೆ, ಅಡ್ಡ ಪರಿಣಾಮ. ಅದಕ್ಕಾಗಿ ವಿಜ್ಞಾನ ಅದು ಒಂದು ಹಂತಕ್ಕೆ ತಲುಪಿದಾಗ, ಸ್ಟ್ಯಾಂಡರ್ಡ್ ಒಂದು ಹಂತಕ್ಕೆ ಬಂದು ತಲುಪಿದಾಗ ಏನು ಅದರಿಂದ ಫಲಿತಾಂಶ ಬಂದಿದೆಯೋ ಸೂಕ್ತವಾದ ಫಲಿತಾಂಶ ಎಲ್ಲರಿಗೆ ಎಲ್ಲ ಕಡೆಯಲ್ಲಿ ಕೂಡ ಅದು ನಡೆಯುತ್ತದೆ. ಆದರೆ ಅಲ್ಲಿ ಕೂಡ ತಪ್ಪಾಗ್ತದೆ, ಅಲ್ಲಿ ಕೂಡ ತಪ್ಪಾಗ್ತದೆ. ಅದಕ್ಕೆ ಒಂದು ಉದಾಹರಣೆ ಇದೆ. ಅನೇಕರು ಅನೇಕ ಅಡ್ಡ ಪರಿಣಾಮಗಳನ್ನು ಅನುಭವಿಸ್ತಾ ಇದ್ದಾರೆ. ಈಗ ಅದೇ ಪ್ರಕಾರ ನಮ್ಮ ಜೀವನದಲ್ಲಿ ಅನೇಕ ವಿಚಾರಗಳಲ್ಲಿ ನಾವು ತಪ್ಪಿ ಬೀಳ್ತೇವೆ. ಅನೇಕ ವಿಚಾರಗಳಲ್ಲಿ ದಿನನಿತ್ಯದ ಕೆಲಸದಲ್ಲಿ ಮಕ್ಕಳು ಕಲಿತಾ ಬರುವಾಗ ಅನೇಕ ತಪ್ಪುಗಳನ್ನು ಮಾಡ್ತಾರೆ. ತಪ್ಪು ಮಾಡದೆ ನಾವು ಮುಂದಕ್ಕೆ ಹೋಗಲಿಕ್ಕೆ ಆಗಲ್ಲ. ನಮ್ಮ ನೈತಿಕ ಜೀವನದಲ್ಲಿ ಅನೇಕ ತಪ್ಪುಗಳು ಆಗ್ತವೆ. ಆಗ ಅದು ಮನಸ್ಸಿನಲ್ಲಿ ಕೊರೆಯುತ್ತದೆ. ಕೆಲವರಿಗೆ ಅಂಥದ್ದೇನಾಗಲ್ಲ, ಏನು ತಪ್ಪು ಮಾಡಿದರೂ ಕೂಡ ನಾನು ಕರೆಕ್ಟ್ ಅಂತ ಅನು ಅವರು ಅನ್ನಿಸ್ತಾರೆ. ಕೆಲವರಿಗೆ ಒಳಗೆ ಅದು ಕೊರೆಯುತ್ತದೆ, ಇದರಿಂದ ಹೊರಕ್ಕೆ ಹೇಗೆ ಬರುವುದು ಅಂತ ಹೇಳಿಕೊಂಡು ಅದಕ್ಕೆ ಏನು ದಾರಿ ಉಂಟು? ದೇವರ ವಾಕ್ಯ ಏನು ಹೇಳ್ತದೆ ನಮಗೆ? ಪ್ರೀತಿ ಸತ್ಯತೆಗಳಿಂದ ಪಾಪ ನಿವಾರಣೆ. ನಮ್ಮ ಜೀವನದಲ್ಲಿ ಅನೇಕ ತಪ್ಪುಗಳಾಗ್ತದೆ. ಅದಕ್ಕೆ ನಾವು ಏನು ಹೇಳ್ತೇವೆ ಅಂತ ಹೇಳಿದ್ರೆ, ಧಾರ್ಮಿಕ ಭಾಷೆಯಲ್ಲಿ ಪಾಪ ಮಾಡಿದ್ದೇವೆ ಅಂತ ಹೇಳಿಕೊಂಡು, ಸಾಮಾನ್ಯ ಭಾಷೆಯಲ್ಲಿ ತಪ್ಪಾಗಿದೆ ಅಂತ ಹೇಳ್ತೇವೆ. ಈ ತಪ್ಪಿನಿಂದ ಪಾಪದಿಂದ ಹೊರಕ್ಕೆ ಹೇಗೆ ಬರುವುದು? ಪ್ರೀತಿ ಸತ್ಯತೆಯಿಂದ ಇದಕ್ಕೆ ನಿವಾರಣೆ ಉಂಟು. ತಪ್ಪಾಗಿದೆ, ಒಪ್ಪಿಕೊಳ್ಬೇಕು. ಯೇಸು ಸ್ವಾಮಿ ಒಂದು ಉತ್ತಮ ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ. ತಮ್ಮ ಶಿಷ್ಯರಿಗೆ ಬೋಧನೆ ಮಾಡುವಾಗ ಹೇಳಿದ್ದರು, ಯಾರೆಲ್ಲರ ತಪ್ಪುಗಳನ್ನು ನೀವು ಕ್ಷಮಿಸ್ತೀರಿ, ಸ್ವರ್ಗ ಸಾಮ್ರಾಜ್ಯದಲ್ಲಿ ಅವುಗಳನ್ನು ಕ್ಷಮಿಸಲ್ಪಟ್ಟಲಾಗಿದೆ, ಪಡಲಾಗಿದೆ, ಅವುಗಳನ್ನು ಕ್ಷಮಿಸಲಾಗಿದೆ. ಯಾರೆಲ್ಲ ಪಾಪಗಳನ್ನು ನೀವು ಹಿಂದಕ್ಕೆ ಇಟ್ಟಿದ್ದೀರಿ ಅದು ಹಾಗೇನೆ ಉಳಿಯುವು. ಈಗ ಕಥೋಲಿಕ ಧರ್ಮಸಭೆಯಲ್ಲಿ ಯಾರೆಲ್ಲರೂ ಕೂಡ ಇಂಥ ಒಂದು ಗಿಲ್ಟ್ ಫೀಲಿಂಗ್, ಅದರಿಂದ ಬಳಲ್ತಾರೋ, ನಾನು ತಪ್ಪು ಮಾಡಿದ್ದೇನೆ, ಒಳಗೆ ಕೊರಗುಂಟು, ಕೊರೆಯುತ್ತದೆ, ಅದರಿಂದ ಹೊರಕ್ಕೆ ಬರಲಿಕ್ಕೆ ಯೇಸು ಸ್ವಾಮಿ ಒಂದು ಉತ್ತಮವಾದ ಸಂಸ್ಕಾರವನ್ನು ನೀಡಿದ್ದಾರೆ. ನಾವು ಯಾಜಕರ ಹತ್ರ, ಗುರುಗಳ ಹತ್ರ ಹೋಗಿ ಇಂಥ ಇಂಥ ತಪ್ಪುಗಳನ್ನು ಮಾಡಿದ್ದೇನೆ ಅಂತ ಹೇಳಿದಾಗ ಗುರುಗಳು ಯೇಸು ಸ್ವಾಮಿಯ ನಾಮದಲ್ಲಿ ಈ ತಪ್ಪುಗಳನ್ನು ಕ್ಷಮಿಸ್ತಾರೆ. ಏನೆಲ್ಲ ತಪ್ಪನ್ನು ಮಾಡಿದ್ಯೋ ಹೇಳಿದ್ಯೋ ಕ್ಷಮಿಸಲಾಗಿದೆ ಅಂತ ಹೇಳಿಕೊಂಡು ದೇವರು ಕ್ಷಮೆ, ಅದಕ್ಕೆ ಕ್ಷಮೆಯನ್ನು ನೀಡ್ತಾರೆ. ತಪ್ಪುಗಳೆಲ್ಲ ತೊಳೆದು ಹೋದವು, ಶುದ್ಧ ಆಗ್ತದೆ ಮನಸ್ಸು, ಹೃದಯ ಕೂಡ ಶುದ್ಧ ಆಗ್ತದೆ, ಹಗೂರಾಗ್ತದೆ, ನನ್ನ ಪಾಪಗಳನ್ನು ಕ್ಷಮಿಸಲಾಗಿದೆ ಅಂತ ಹೇಳಿಕೊಂಡು. ಪ್ರೀತಿ ಸತ್ಯತೆಗಳಿಂದ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಿದ್ದಾರೆ. ಮುಂದಕ್ಕೆ ಏನ್ ಮಾಡ್ಬೇಕು ನಾವು? ಹಿಂದಿನ ಜೀವನ ಅಲ್ಲ, ನಾವು ಹಿಂದಿನ ಜೀವನದಲ್ಲಿ ಇಂಥದ್ದೆಲ್ಲ ಮಾಡಿಕೊಂಡು ನಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ ಭಾರವನ್ನು ಅನುಭವಿಸಿದ್ದೇವೆ. ಬೇಡ ಅಂತ ಹೇಳಿದ್ರು ಕೂಡ ಇದು ನಮ್ಮ ಮನಸ್ಸಿನಲ್ಲಿ ಜ್ಞಾಪಕಕ್ಕೆ ಬರ್ತಾ ಇರ್ತದೆ. ಯಾವತ್ತು ಮಾಡಿದ ಪಾಪ ತಪ್ಪು ನಮ್ಮ ನೆನಪಿಗೆ ಬರ್ತದೆ, ನಮಗೆ ಅದು ತೊಂದರೆ ಕೊಡ್ತಾ ಇರ್ತದೆ. ನಾವು ಹೋಗಿ ಪಾಪ ನಿವೇದನೆ ಮಾಡಿದಾಗ ದೇವರದನ್ನು ಕ್ಷಮಿಸ್ತಾರೆ, ಹೊರಕ್ಕೆ ಹೋಗ್ತದೆ. ಮುಂದಕ್ಕೆ ಏನು ಮಾಡಬೇಕು? ಯೇಸು ಸ್ವಾಮಿ ನಮಗೆ ತೋರಿಸಿಕೊಡ್ತಾರೆ. ಒಬ್ಬ ಮಹಿಳೆಯನ್ನು ಯೇಸು ಸ್ವಾಮಿಯಲ್ಲಿ ಎಳ್ಕೊಂಡು ಬಂದರು. ಈಕೆ ವ್ಯಭಿಚಾರವನ್ನು ಮಾಡುವಾಗಲೇ ನಾವು ಈಕೆಯನ್ನು ಹಿಡಿದಿದ್ದೇವೆ. ಅದಕ್ಕಾಗಿ ಈಕೆಯನ್ನು ಈಗ ಏನು ಮಾಡಬೇಕು? ಯೇಸು ಸ್ವಾಮಿಯನ್ನು ಸಿಲುಕಿ ಹಾಕಿಕೊಳ್ಳಿಕ್ಕೆ ಅವರು ಆಕೆಯನ್ನು ಕರೆತಂದದ್ದು. ಯೇಸು ಸ್ವಾಮಿಗೆ ತಿಳಿಯಿತು, ಇವರು ಯಾಕಾಗಿ ಮಹಿಳೆಯನ್ನು ಕರೆದುಕೊಂಡು ಬಂದಿದ್ದಾರೆ. ಏನು ಹೇಳ್ತೀರಿ ನೀವು? ಈಕೆಯನ್ನು ಬಿಡಬೇಕೋ ಅಥವಾ ಶಿಕ್ಷಿಸಬೇಕು? ಮೋಶೆ ದೊಡ್ಡ ಪ್ರವಾದಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇಂಥ ಮಹಿಳೆಯನ್ನು ಕಲ್ಲು ಹೊಡೆದು ಸಾಯಿಸಬೇಕು, ಕಲ್ಲು ಹೊಡೆದು ಸಾಯಿಸಬೇಕು. ಈಗ ಯೇಸು ಸ್ವಾಮಿ ಹೇಳಿದ್ರೆ ನಿಮ್ಮ ನಿಯಮ ಕಾಯ್ದೆ ಏನು ಮಾಡ್ತದೆ ಅಂತ ಆ ಪ್ರಕಾರ ಮಾಡಿ ಅಂತ ಹೇಳಿದ್ರೆ ಅವರು ಹೇಳ್ತಾರೆ, ನೋಡಿ ಎಲ್ಲರಿಗೂ ಕೂಡ ಬೋಧನೆ ಮಾಡ್ತಾರೆ, ಕ್ಷಮಿಸ್ತಾರೆ. ಈಗ ನೋಡಿ ಎಲ್ಲಿ ಹೋಯ್ತು ಮೋಶೆಯ, ಈಗ ಎಲ್ಲಿ ಹೋಯ್ತು ಇವರ ಈ ಕರುಣೆ ಮತ್ತೆ ಇವರ ಕ್ಷಮೆ ಎಲ್ಲಿ ಹೋಯ್ತು ಅಂತ ಹೇಳ್ತಾರೆ. ಬೇಡ, ಆಕೆಯನ್ನು ಬಿಟ್ಟು ಬಿಡಿ ಅಂತ ಹೇಳಿದ್ರೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಿ ಈ ನಮ್ಮ ಪ್ರವಾದಿ ಮೋಶೆ ಎಲ್ಲರೂ ಕೂಡ ಮೆಚ್ಚುವಂತ ಒಪ್ಪಿಕೊಳ್ಳುವಂತ ಪ್ರವಾದಿ, ಈತನ ನಿಯಮಗಳನ್ನು ಈ ವ್ಯಕ್ತಿ ಪಾಲಿಸುವುದಿಲ್ಲ ಅಂತ ಜನರ ಮುಂದೆ ಯೇಸು ಸ್ವಾಮಿಯನ್ನು ತಪ್ಪಿತಸ್ಥರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಉಂಟು. ಯೇಸು ಸ್ವಾಮಿ ಅರಿತುಕೊಂಡರು ಅರಿತುಕೊಂಡರು ಯಾಕಾಗಿ ಈ ಮನುಷ್ಯರು ಈ ಸ್ತ್ರೀಯನ್ನು ವ್ಯಭಿಚಾರ ಮಾಡುವಾಗ ಅವರು ಸಿಲುಕಿಸಿ ಹಾಕಿ ಇಲ್ಲಿ ತಂದಿದ್ದಾರೆ ಅಂತ ಹೇಳಿಕೊಂಡು ಯೇಸು ಸ್ವಾಮಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಅವರಿಗೆ, ನಿಮ್ಮಲ್ಲಿ ಯಾರು ಪಾಪವನ್ನು ಮಾಡಲಿಲ್ಲ ಅಂಥವರು ಮೊದಲು ಆಕೆಗೆ ಕಲ್ಲು ಹೊಡೆಯಿರಿ ಅಂತ ಹೇಳಿಕೊಂಡು ಎಲ್ಲರೂ ಕೂಡ ಒಬ್ಬರು ಇನ್ನೊಬ್ಬರ ಮೇಲೆ, ಹಿರಿಯರಿಂದ ಕಿರಿಯರೊಂದಿಗೆ ಎಲ್ಲರೂ ಕೂಡ ಅಲ್ಲಿಂದ ದೂರಕ್ಕೆ ಸರಿದವರು. ಅರ್ಥ ಏನಂತ ಹೇಳಿದ್ರೆ ಅವರೆಲ್ಲರಲ್ಲಿ ಕೂಡ ಪಾಪ ಮಾಡಿದವರಾಗಿದ್ದರು. ಯಾರು ಕೂಡ ನಾನು ಪಾಪ ಮಾಡಲಿಲ್ಲ ಅಂತ ಹೇಳಲಿಕ್ಕೆ ಅಲ್ಲಿ ಸಾಧ್ಯ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬರು ಇನ್ನೊಬ್ಬರಿಗೆ ಪರಿಚಿತರು.
ಅದಕ್ಕಾಗಿ ಯಾರಾದರೂ ಅವರ ಮಧ್ಯದಲ್ಲಿ ಒಬ್ಬನು ಹೇಳಿದರೆ ನಾನು ಪಾಪ ಮಾಡಲಿಲ್ಲ ಅಂತ ಹೇಳಿದರೆ ಉಳಿದವರಿಗೆ ತಿಳಿದಿತ್ತು ಅದು. ಅದಕ್ಕಾಗಿ ಯಾರು ಕೂಡ ಧೈರ್ಯ ಮಾಡಲಿಲ್ಲ, ನಾನು ಪಾಪ ಮಾಡಲಿಲ್ಲ ಅಂತ ಹೇಳಿಕೊಂಡು ಎಲ್ಲರೂ ಕೂಡ ಹೋದರು ಅಲ್ಲಿಂದ. ಯೇಸು ಸ್ವಾಮಿ ಹೇಳಿದರು, ಯಾರು ಕೂಡ ನಿನಗೆ ಕಲ್ಲು ಹೊಡಿಲಿಲ್ವೇ? ಆಕೆ ಹೇಳಿದಳು, ಇಲ್ಲ ಸ್ವಾಮಿ. ಯೇಸು ಸ್ವಾಮಿ ಆಕೆಯ ಜೀವವನ್ನು ಕಾಯ್ದು ಕಾಪಾಡಿದರು. ಆ ಮಹಿಳೆ ಯೇಸು ಸ್ವಾಮಿಗೆ ಎಷ್ಟು ಕೃತಜ್ಞತಳಾದಳು. ಆಗ ಯೇಸು ಸ್ವಾಮಿ ಒಂದು ಮುಖ್ಯವಾದಂಥ ಮಾತನ್ನು ಹೇಳಿದರು ಆ ಮಹಿಳೆಗೆ. ಆ ಮಾತೇನಂತ ಹೇಳಿದ್ರೆ, ಆಯ್ತು ಹೋಗು, ನಾನು ಕೂಡ ನಿನಗೆ ಶಿಕ್ಷೆ ನೀಡುವುದಿಲ್ಲ, ಆದರೆ ಹೋಗಿ ಏನು ಮಾಡು, ಇನ್ನು ಮುಂದಕ್ಕೆ ಇಂಥ ಕೆಟ್ಟ ದಾರಿಯನ್ನು ಬಿಟ್ಟು ಬಿಡು, ಅದನ್ನು ಮಾಡಬೇಡ, ಇನ್ನು ಮುಂದಕ್ಕೆ ಇನ್ನು ಮುಂದಕ್ಕೆ ಅಂಥದನ್ನು ಕೆಟ್ಟದನ್ನು ಮಾಡಬೇಡ. ಅದರ ಅರ್ಥ ಏನಂತ ಹೇಳಿದ್ರೆ, ಒಳಿತನ್ನು ಮಾಡು. ಒಳಿತೇನು? ಸತ್ಯವನ್ನು ಮಾತನಾಡು. ಆಗ ಕೆಟ್ಟ ಜೀವನವನ್ನು ಅಡಗಿಡಿಸಬೇಕಾಗಿಲ್ಲ. ಸತ್ಯವನ್ನು ಮಾತನಾಡಿದರೆ ಕೆಟ್ಟದನ್ನು ನಾವು ಬಚ್ಚಿಡಬೇಕಾಗಿಲ್ಲ. ಸತ್ಯತೆ ಏನು ಕೂಡ ಅಡಗಿಸಿಡ್ಲಿಕ್ಕಿಲ್ಲ. ಪ್ರೀತಿ ಮಾಡು, ಸ್ನೇಹ ಮಾಡು. ಹೇಗೆ ಹೇಗೆ ಪ್ರೀತಿ ಮತ್ತೆ ಸ್ನೇಹ ಮಾಡುವುದು? ಎಲ್ಲರೂ ಕೂಡ ನನ್ನ ಸುತ್ತಮುತ್ತಲಿರುವಂಥವರೆಲ್ಲರೂ ಕೂಡ ದೇವರು ಸೃಷ್ಟಿಸಿದಂಥ ಮನುಷ್ಯರು. ಯಾರಿಗೆ ನನ್ನ ಅಗತ್ಯ ಉಂಟು ಅವರಿಗೆ ನಾನು ಏನು ಸಾಧ್ಯ ಉಂಟು ಸಹಾಯ ಮಾಡಲಿಕ್ಕೆ ಅದನ್ನು ಮಾಡುವುದು. ಇನ್ನೊಬ್ಬರ ಬಗ್ಗೆ ನಾನು ಕೆಟ್ಟದನ್ನು ಮಾತನಾಡುವುದಿಲ್ಲ ಪ್ರೀತಿ ಮಾಡುವುದಂತ ಹೇಳಿದರೆ. ಯಾಕಂತ ಹೇಳಿದ್ರೆ ನನಗೆ ಕೂಡ ಯಾರು ಕೂಡ ಕೆಟ್ಟದನ್ನು ಮಾತನಾಡಬಾರ್ದು ನನ್ನ ಬಗ್ಗೆ. ಇಂಥವನು ಅಂಥವನು, ಇಂಥವಳು ಅಂಥವಳು ಅಂತ ಹೇಳಬಾರ್ದು. ಅದು ಹೇಳಿದರೆ ರಾತ್ರಿ ನಿದ್ದೆ ಬರುವುದಿಲ್ಲ. ನನ್ನ ಬಗ್ಗೆ ಜನರೆಲ್ಲ ಹೀಗೆ ಕೆಟ್ಟದನ್ನು ಮಾತನಾಡ್ತಾರೆ ಅಂತ ನನ್ನ ಕಿವಿಗೆ ಬಂದರೆ, ಅದು ಬಂದರೆ ನನಗೆ ರಾತ್ರಿ ಮತ್ತೆ ನಿದ್ರೆ ಬರುವುದಿಲ್ಲ, ತುಂಬ ಹಿಂಸೆ ಆಗ್ತದೆ. ಅದೇ ಪ್ರಕಾರ ನಾನು ಕೂಡ ಇನ್ನೊಬ್ಬರಿಗೆ ಬಗ್ಗೆ ಮಾತನಾಡಿದರೆ ಅವರಿಗೆ ಕೂಡ ಹಿಂಸೆ ಆಗ್ತದೆ. ಅವರು ಕೂಡ ನನ್ನ ಹಾಗೇನೆ ಮನುಷ್ಯರು. ಕೆಟ್ಟದನ್ನು ಮಾತನಾಡಬಾರ್ದು, ನಷ್ಟ ಮಾಡಬಾರ್ದು ಇತರರಿಗೆ. ಯಾರಾದರೂ ನಷ್ಟ ಮಾಡಿದರೆ ನನಗೆ ನನಗೆ ನೋವಾಗ್ತದೆ. ನಾನು ಒಳಿತನ್ನೇ ಮಾಡ್ತೇನೆ, ಯಾಕಾಗಿ ಜನರು ನನಗೆ ನಷ್ಟ ಮಾಡ್ತಾರೆ, ಯಾಕಾಗಿ ನನ್ನ ಬಗ್ಗೆ ಕೆಟ್ಟದನ್ನು ಮಾಡ್ತಾ ಮಾಡ್ತಾರೆ, ಕೆಟ್ಟದನ್ನು ಮಾತಾಡ್ತಾರೆ ಅಂತ ನನಗೆ ಕೂಡ ನೋವಾಗ್ತದೆ. ಅದೇ ಪ್ರಕಾರ ನಾನು ಕೂಡ ಇನ್ನೊಬ್ಬರಿಗೆ ನಷ್ಟವನ್ನು ಮಾಡಬಾರ್ದು, ಕೆಟ್ಟದನ್ನು ಮಾಡಬಾರ್ದು ನಾನು. ಅದಕ್ಕಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ, ಪ್ರೀತಿ ಪ್ರೀತಿ ಎಲ್ಲಿ ಉಂಟಂತ ಹೇಳಿದ್ರೆ ಒಳಿತನ್ನು ಮಾಡುವುದರಲ್ಲಿ, ನೈತಿಕ ಜೀವನವನ್ನು ಒಳ್ಳೆ ರೀತಿಯಲ್ಲಿ ಜೀವಿಸುವುದರಲ್ಲಿ. ಕಷ್ಟ ಉಂಟು, ಸುಲಭ ಅಲ್ಲ. ಯೇಸು ಸ್ವಾಮಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾರಾದರೂ ನೀವು ನನ್ನ ಅನುಯಾಯಿ ಆಗ್ಲಿಕ್ಕೆ ಬಯಸುವುದಾದರೆ ನಿಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದಕ್ಕೆ ಬನ್ನಿರಿ ಅಂತ ಹೇಳ್ತಾರೆ.
ಈ ಸತ್ಯದ ಜೀವನವನ್ನು ಮಾಡಬೇಕಿದ್ರೆ ಅದು ಅಷ್ಟು ಸುಲಭವಲ್ಲ. ರಾತ್ರಿ ಹಗಲಾವುದರ ಒಳಗೆ ಬೇಕಾದಷ್ಟು ಹಣವನ್ನು ಮಾಡ್ಬೋದು. ಹೇಗೆ? ಅಡ್ಡದಾರಿಯಲ್ಲಿ. ಆದರೆ ಸ್ವಲ್ಪ ಹಣವನ್ನು ಗಳಿಸಬೇಕಿದ್ರೆ ಸತ್ಯದ ದಾರಿಯಲ್ಲಿ ಹಲವಾರು ವರ್ಷಗಳು ತಗುಲುತ್ತವೆ, ಹಲವಾರು ವರ್ಷಗಳು. ಹೇಗೆ ಗೊತ್ತಾಗ್ತದೆ ನಮಗೆ ಈ ಹಣ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದು ಕೆಟ್ಟ ರೀತಿಯಲ್ಲಿ ಮಾಡಿದ್ದು ಅಂತ ಹೇಳಿಕೊಂಡು? ಖರ್ಚು ಮಾಡುವ ರೀತಿಯಲ್ಲಿ ತಿಳಿಯುತ್ತದೆ. ತಂದೆ ತಾಯಿಯವರು ನನಗೆ ತುಂಬ ಹಣ ಕೊಟ್ಟಿದ್ದಾರೆ, ಹೇಗೆ ಬೇಕಾದರೆ ಖರ್ಚು ಮಾಡ್ತೇನೆ, ಯಾಕಂದರೆ ಅದರ ಅದು ನೋವು ನನಗೆ ತಿಳಿದಿಲ್ಲ. ಅಡ್ಡದಾರಿಯಲ್ಲಿ ಸಂಪಾದಿಸಿದ್ದೇನೆ, ಬೇಕಾದಷ್ಟು ಖರ್ಚು ಮಾಡ್ತೇನೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಹಣ ಸಂಪಾದನೆ ಮಾಡುವುದರಲ್ಲಿ ಬೆವರು ಸುರಿಯಲಿಲ್ಲ, ಯಾರ ರಕ್ತ ಸುರಿದಿದೆಯೇನೋ. ಇದು ಕಷ್ಟದ ದಾರಿ. ಸತ್ಯದಿಂದ ಬಾಳುವುದು, ನೀತಿಯಿಂದ ಬಾಳುವುದು ಸುಲಭ ಕೆಲಸ ಅಲ್ಲ ಅದು. ಅದು ಶಿಲುಬೆಯ ದಾರಿ. ಯೇಸು ಸ್ವಾಮಿ ಒಳಿತನ್ನೇ ಮಾಡ್ತಾ ಹೋದರು. ಅನೇಕರಿಗೆ ಅದು ಇಷ್ಟ ಆಗಲಿಲ್ಲ. ಅದಕ್ಕಾಗಿ ಅವರಿಗೆ ಒಂದು ರೀತಿಯ ಯೇಸು ಸ್ವಾಮಿಯ ಮಾತುಗಳು ಮತ್ತೆ ಜೀವನ ಮುಳ್ಳಾಯ್ತು ಅವರಿಗೆ. ಯೇಸು ಸ್ವಾಮಿಯ ಜೀವನದಿಂದ ಅವರ ಕೆಟ್ಟತನ ಎಲ್ಲರಿಗೆ ಕಾಣಿಸಿತು. ಏನೆಲ್ಲ ಅವರು ಬೋಧಿಸ್ತಿದ್ದರು ಅದೆಲ್ಲ ಕಪಟತನ ಅಂತ ಎಲ್ಲರಿಗೆ ಅರ್ಥ ಆಯಿತು. ಅದಕ್ಕೆ ಏನು ಮಾಡಬೇಕು ಏನು ಮಾಡ್ಬೇಕಂತ ಹೇಳಿದ್ರೆ ಈ ಬೆಳಕನ್ನೇ ನಾವು ನಂದಿಸಿ ಬಿಡಬೇಕು. ಬೆಳಕಿದ್ದರೆ ತಾನೇ ಕೆಟ್ಟದೆಲ್ಲ ಅದು ಬಯಲಿಗೆ ಬರುವುದು. ಬೆಳಕನ್ನೇ ನಂದಿಸಿದ್ರೆ ಏನಾಗ್ತದೆ? ಯಾರಿಗೆ ಕೂಡ ತಿಳಿಯುವುದಿಲ್ಲ. ಯೇಸು ಸ್ವಾಮಿ ಪ್ರಪಂಚಕ್ಕೆ ಬೆಳಕಾಗಿ ಬಂದರು. ನಮ್ಗೇನು ಹೇಳಿದ್ದಾರೆ ಯೇಸು ಸ್ವಾಮಿ ಅಂತ ಹೇಳಿದ್ರೆ, ನೀವೆಲ್ಲರೂ ಈ ಪ್ರಪಂಚದ ಬೆಳಕು, ದೀಪ. ಎಲ್ಲ ಕಡೆಯಲ್ಲಿ ಕೂಡ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಬೆಳಕನ್ನು ಪ್ರಸರಿಸಬೇಕು, ಬೆಳಕನ್ನು ಪ್ರಸರಿಸಬೇಕು. ಯೇಸು ಸ್ವಾಮಿ ಈ ಪ್ರಪಂಚಕ್ಕೆ ಬೆಳಕಾಗಿ ಬಂದರು. ಯಾರು ಕೆಟ್ಟದನ್ನು ಮಾಡ್ತಾರೆ ಅವರ ಆ ಬೆಳಕಿನಲ್ಲಿ ಎಲ್ಲರಿಗೂ ಕೂಡ ತಿಳಿಯಿತು. ಯಾರೆಲ್ಲರೂ ಕೂಡ ಪಾಪದವರಿದ್ದರು, ಶೋಷಣೆಗೆ ಒಳಪಟ್ಟವರಿದ್ದರು, ಅವರೆಲ್ಲರನ್ನು ಕೂಡ ಯೇಸು ಸ್ವಾಮಿ ಬೆಳಕಿಗೆ ತಂದರು. ಅನಾವಶ್ಯವಾಗಿ ಅವರು ಕಷ್ಟಕ್ಕೆ ಒಳಪಟ್ಟಿದ್ದಾರೆ, ಅವರಿಗೆ ಅವಕಾಶವನ್ನು ನೀಡಲಿಲ್ಲ, ಶೋಷಣೆಗೆ ಅವರನ್ನು ತಳ್ಳಿದ್ದಾರೆ ಅಂತ ಯೇಸು ಸ್ವಾಮಿ ತೋರ್ಪಡಿಸಿದರು. ಒಂದು ಕಡೆಯಲ್ಲಿ ಕೆಟ್ಟದನ್ನು ಮತ್ತೆ ಈ ಎಲ್ಲ ದರ್ಪದವರನ್ನು ತೋರಿಸಿಕೊಟ್ಟರು. ಇನ್ನೊಂದು ಕಡೆಯಲ್ಲಿ ಯಾರೆಲ್ಲರೂ ಕೂಡ ಕಷ್ಟಕ್ಕೆ ಒಳಗಾಗಿದ್ದರು, ತುಳಿತಕ್ಕೆ ಒಳಗಾಗಿದ್ದರು, ಅವರಿಗೆ ಅವಕಾಶ ಮಾಡಿಕೊಟ್ಟರು. ನಾವು ಯಾವ ರೀತಿ ಬೆಳಕಾಗುವುದಂತ ಹೇಳಿದ್ರೆ ಈ ರೀತಿಯಲ್ಲಿ.
ನಮಗೆ ದೇವರೇನು ಬುದ್ಧಿಯನ್ನು ಕೊಟ್ಟಿದ್ದಾರೆ, ಜಾಣ್ಮೆಯನ್ನು ಕೊಟ್ಟಿದ್ದಾರೆ, ಸಂಪನ್ಮೂಲಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಬಳಸಿಕೊಂಡು ಇತರ ಜೀವನಕ್ಕೆ ನಾವು ಆಧಾರ ಆದಾಗ ಏನಾಗ್ತದೆ? ದೇವರು ನಮ್ಮ ಸಹಾಯಕ್ಕೆ ಬರ್ತಾರೆ. ನಾವು ಮಾಡಿದಂಥ ಪಾಪಗಳು, ಕೆಟ್ಟದೇನುಂಟು ಅದೆಲ್ಲವನ್ನು ಕೂಡ ದೇವರು ನಮ್ಮನ್ನು ತೊಳೆದು ಬಿಡ್ತಾರೆ ಅದರಿಂದ. ಅದಕ್ಕಾಗಿ ಪ್ರೀತಿ ಸತ್ಯತೆಗಳಿಂದ ಪಾಪ ನಿವಾರಣೆ, ಸರ್ವೇಶ್ವರನ ಭಯಭಕ್ತಿಯಿಂದ ಹಾನಿ ನಿವಾರಣೆ. ಯಾರ ಮನಸ್ಸಿನಲ್ಲಿ, ಯಾರ ಹೃದಯದಲ್ಲಿ ದೇವರ ಮೇಲೆ ಭಯಭಕ್ತಿ ಉಂಟು ಅಂಥವರು ಕೆಟ್ಟದಕ್ಕೆ ಕೈ ಹಾಕ್ಲಿಕ್ಕೆ ಹೋಗುವುದಿಲ್ಲ. ಅವರೇನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಒಳ್ಳೆಯ ಜೀವನವನ್ನು ಮಾಡ್ತಾರೆ. ಯೇಸು ಸ್ವಾಮಿ ತೋರಿಸಿಕೊಟ್ಟಿದ್ದಾರೆ, ನಾನು ಕೂಡ ಅದೇ ದಾರಿಯಲ್ಲಿ ನಡೆದುಕೊಂಡು ಮುಂದಕ್ಕೆ ಹೋಗ್ತೇನೆ. ಎಷ್ಟರ ಮಟ್ಟಿಗೆ ನಾವು ಸ್ವಾಮಿ ಯೇಸು ತೋರಿಸಿಕೊಟ್ಟಂಥ ದಾರಿಯಲ್ಲಿ ನಡೀತೇವೆ, ಅಷ್ಟರ ಮಟ್ಟಿಗೆ ಕೆಟ್ಟದರಿಂದ ದೂರಕ್ಕಿರ್ತೇವೆ. ನಾವು ಸರಿಯಾದ ದಾರಿಯಲ್ಲಿ ಮುಂದಕ್ಕೆ ಹೋಗ್ತೇವೆ. ನಾವು ದೇವರಲ್ಲಿ ಪ್ರಾರ್ಥಿಸುವ, ಅವರ ಏಕಮಾತ್ರ ಪುತ್ರ ಈ ಭೂಲೋಕಕ್ಕೆ ಬಂದು ನಮಗೆ ಒಳಿತನ್ನು ತೋರಿಸಿಕೊಟ್ಟಿದ್ದಾರೆ, ಸರಿಯಾದ ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ. ಆ ದಾರಿಯಲ್ಲೇ ನಡೆಯಲಿಕ್ಕೆ ನಮಗೆ ಮನಸ್ಸಿಗೆ ಬೆಳಕು ಬರಲಿ, ದೇವರು ನಮಗೆ ನೀಡಲಿ ಅಂತ ಪ್ರಾರ್ಥಿಸುವ. ಕರ್ತರಾದ ದೇವರೇ, ಪ್ರೀತಿ ಸತ್ಯತೆಗಳಿಂದ ಪಾಪ ನಿವಾರಣೆ, ನಿಮ್ಮ ಭಯಭಕ್ತಿಯಿಂದ ಹಾನಿ ನಿವಾರಣೆ ಆಗ್ತದಂತ ಈ ವಾಕ್ಯದಿಂದ ನೀವು ನಮಗೆ ತೋರಿಸಿಕೊಟ್ಟಿದ್ದೀರಿ. ನಾವೆಲ್ಲರೂ ಕೂಡ ಈ ವಾಕ್ಯದ ಪ್ರಕಾರ ನಡೆಯಲು ನಮಗೆ ಮನಸ್ಸಿಗೆ ಬೇಕಾದಂಥ ಬೆಳಕನ್ನು ನೀಡಿರಿ. ನಾವು ಯಾವತ್ತೂ ಕೂಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಕೆಟ್ಟ ನಿರ್ಧಾರಗಳನ್ನು ಬಿಡಲಿಕ್ಕೆ, ಸರಿಯಾದುದನ್ನೇ ಆಯ್ಕೆ ಮಾಡಲಿಕ್ಕೆ ನಮಗೆ ಮನಸ್ಸಿಗೆ ಬೆಳಕನ್ನು ನೀಡಿರಿ. ಕರ್ತರಾದ ದೇವರೇ, ಈ ಧ್ಯಾನದಲ್ಲಿ ಹಲವಾರು ಮಂದಿ ಪಾಲ್ಗೊಳ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಈ ಬೆಳಕನ್ನು ನೀಡಿರಿ, ಜಾಣ್ಮೆಯನ್ನು ನೀಡಿರಿ, ಆರೋಗ್ಯವನ್ನು ದಯಪಾಲಿಸಿರಿ, ನೆಮ್ಮದಿಯನ್ನು ನೀಡಿರಿ, ನಿಮ್ಮ ಆಶೀರ್ವಾದಗಳು ನೀಡಿರಿ ಅಂತ ಪ್ರಾರ್ಥಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.